ಕನ್ನಡ ಬರ್ತದೆ ನಿನಗೆ?
ఇంకొక 1000 రూపాయలు ఎక్స్ట్రా కట్టాలి.
ಯಪ್ಪ, ಗೊತ್ತಾಗ್ಲಿಲ್ಲ ಅವಾಗೆ ಅಂದ.
కన్నా మంచి అదే.
కానీ
ಸ್ನೇಹಿತರೆ, ನಾವು ಇವಾಗ ಏನಿದೆ DJI ಏನಿದೆ ಓಸಮ್ ಮೊಬೈಲ್ನ
ఇప్పుడు టోటల్ 3,000.
ఇగో ఇగో.
6 ತಗೊಂಡಿದ್ವಿ. ಇದನ್ನ ಅನ್ಬಾಕ್ಸ್ ಮಾಡ್ತಾ ಇದೀವಿ ಇವಾಗ.
ఒక రెండు
ನೋಡೋಣ ಎಲ್ಲಿಂದಪ್ಪ ಮಾಡೋದು.
కలర్ సెల్ఫ్
ಇದೆ ನಿಂದಕ್ಕೆ ಸರಿ ಸ್ವಲ್ಪ
బ్లాక్ బ్యాక్లో తీసుకుంటాం. బ్యాక్గ్రౌండ్
బ్యాక్గ్రౌండ్ 8x12 ఉంది ప్లేన్ క్లాత్ 550.
ಕಾಣ.
చూడనా, బడ్జెట్లోనే
ಸ್ನೇಹಿತರೆ ನೋಡಿ, ಇಲ್ಲಿದೆ ಪ್ರಾಡಕ್ಟ್.
ఏ గొడవ కంపెనీ ₹1000 దానిలో ఎక్కువ మార్కెట్
నార్మల్
ಸ್ವಲ್ಪ ಕಾಣಂಗ್ ಮಾಡು.
ఎవరు తయారీ చేయలేదు అది.
చూడనా పైసా.
అన్నీ అన్న.
ఇప్పుడు ఇవి రెండు కావాలన్నా,
ಯಾದಗಿರಿಯಿಂದ ಹೈದ್ರಾಬಾದ್ಗೆ ಬಂದಿರೋದು ಇದ್ರಗೋಸ್ಕರನೇ.
ఓకే, ఇస్తానా?
ఇవి రెండు ఇచ్చే ఉన్నాయా? కొంచెం మంచిగా చూడు, ఇవి మొత్తం స్క్రాచెస్ పడ్డాయి, అది నీట్గా లేదు,
ఇస్తా ఇస్తా.
పోయినాక
మళ్ళీ తిడతారు మాకు పేరెంట్స్.
ఇస్తా ఇస్తా.
అంటే పేరెంట్స్ ఇంట్లో సెటప్ చేస్తున్నాము, సో పేరెంట్స్ చూస్తారు క్యా పూరా స్క్రాచెస్ ఆన్సర్ ఇస్తా అన్నా.
12 what
దీని లోపల ఇది ఒకటి ఉంది,
130 130 అయిపోయింది.
కార్లో పెట్టినా.
నువ్వు చూపించినావు కదా స్టార్టింగ్,
అదే రెండు అన్నారు కదా.
పక్కా ఫిట్ అవుతుంది కదా.
పక్కా అన్న, పక్కా.
ఇది పెట్టేటప్పుడు తీసేయాలి కదా.
ఇది రిమూవ్ చేయాలి.
ఇది డీటెయిల్స్ నీకు 3 మంత్స్ వరకు తెలుస్తుంది పగులుందా లేదా అని.
లాగిన్ చేస్తానా మీ డాడీ?
సేమ్
లాగిన్ చేసిన. లేకుంటే వీడియోలో చెక్ చేసా పో, వీడియోలో వస్తుంది అన్నీ.
పగిలిపోయిందా
1000.
ఇంకా
ಮೊಬೈಲ್ नहीं आता तुम्हारा. ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾವಿವತ್ತು ಹೊಂಟಿದ್ದೀವಿ ಹೈದ್ರಾಬಾದ್ಗೆ. ಒಂದು ಕ್ಯಾಮ್ರಾದ ಒಂದು ಗಿಂಬಲ್ ತರಲು ಹೊರಟಿದ್ದೀವಿ. ನಾನು ದೇವರಾಜ ಹೊರಟಿದ್ದೀವಿ ಇವತ್ತು. ಇವಾಗ ಯಾದಗಿರಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಯಾದಗಿರಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇವಾಗ ಟೈಮು 10:30 ಆಗ್ತಾಯಿದೆ. ಟೈಮು 4, 4:30 ಗಂಟೆ ಹೋಗುತ್ತೆ ಎಕ್ಸ್ಪ್ರೆಸ್ ಬಸ್ಸಲ್ಲಿ ಕೂತ್ಕೊಂಡ್ರೆ ಹೈದ್ರಾಬಾದ್ಗೆ. ಅಲ್ಲಿ ಹರಿದಾಸ್ ಒಂದು ಮಾರ್ಕೆಟ್ ಇದೆ, ಕ್ಯಾಮ್ರಾ ಮಾರ್ಕೆಟು. ಅಲ್ಲೇನಿದೆ ಆ ವಿಡಿಯೋ ಮಾಡಲು ಮೈಕು ಮತ್ತು ಒಂದು ಗಿಂಬಲ್ ತರಬೇಕು ಅಂತ ಅಂದ್ಕೊಂಡಿದ್ವಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಈ ಟ್ರಾವೆಲ್ ಹೇಗಿರಲಿದೆ ಅನ್ನೋದು ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸುವ ಪ್ರಯತ್ನ ಮಾಡ್ತೀವಿ. ಹಾಯ್ ಸರ್, ಫುಲ್ಲು ರೆಸ್ ಇದೆ ಸ್ನೇಹಿತರೆ. ಇವಾಗ 10 ಗಂಟೆ, ಎಲ್ಲ ಕಡೆ ತಿರುಗಾಡೋ ಟೈಮ್ ಆಗಿದೆ. ಇವಾಗ ಗುಲ್ಬರ್ಗ ಬಸ್, ಹೈದ್ರಾಬಾದ್ ಬಸ್ ಎಲ್ಲಿ ಸಿಗುತ್ತೋ ನೋಡೋಣ. ಇಲ್ಲಾಂದರೆ ಇಲ್ಲಿ ಕೇಳೋಣ ಎಷ್ಟೊತ್ತಿಗೆ ಬರುತ್ತೆ ಅಂತ. ಇದೆ ಅಂತ ಬಸ್ಸು. ಇವಾಗ ವೇಟ್ ಮಾಡ್ತಾ ಇದೀವಿ. ಇಲ್ಲೇ ಬರುತ್ತೆ ಇವಾಗ ಬಸ್ಸು.
ಟೈಮ್ ಎಷ್ಟಾಯ್ತು?
10:30 ಆಗ್ಯದ.
10:30. ಎಷ್ಟೊತ್ತಿಗೆ ಬರ್ತಂತ ಬಸ್?
11ಕ್ಕೆ.
ಇಲ್ಲೇ ಬರ್ತದ? ಏನು ಕುಂತು ಕುಂತು ಸಾಕಾಯ್ತ?
ಹ್ಮ್.
ಇದೇ ಫಸ್ಟ್ ಟೈಮ್ ಎಷ್ಟು ದೂರ ಬಂದ?
ಹ್ಮ್.
ಹಾಂ, ಮೊದಲಕ್ಕೆ ಬಂದೇನೆ.
ಯಾವ ಇನ್ನೊಂದ್ಸಲ ಆಯ್ತು.
90 ರೂಪಾಯಿ ಅದ. ನೆಲ್ಲ ಕೊಂಡು ಹೋದ್ರ ಹೋತ ಮಂದಿ. ಸ್ನೇಹಿತರೆ, ಇವಾಗ ಮಧ್ಯ ದಾರಿಯಲ್ಲಿ ಬಂದಿದ್ದೀವಿ, ಊಟ ಮಾಡ್ಕೊಂಡಿದ್ದೀವಿ. ಇವಾಗ ದೇವರಾಜ ಕೂಡ ಊಟ ಮಾಡಿದ್ದಾನೆ. ಇವಾಗ ಬಸ್ ನಿಂತಿದೆ. ಇವಾಗ ಟೈಮ್ 3 ಗಂಟೆ ಆಗ್ತಾ ಇದೆ. ನೋಡೋಣ ಹೇಗಾಗುತ್ತೆ. ಒಂದು 4 ಗಂಟೆಗೆಲ್ಲ ಹೈದ್ರಾಬಾದಲ್ಲಿ ಇರ್ಬೋದು ಬಸ್ಸು. ಟೈಮ್ ಜಾಸ್ತಿ ಇಲ್ಲ, 2 ಗಂಟೆಯಲ್ಲೇ ನಾವು ಮತ್ತೆ ವಾಪಸ್ ಬರಬೇಕು.
ಅಲ್ಲಿ ಅದ್ರ ಸಲ ಕುಡ್ತೇವೆ ಆಸ್ಕರ ಪಾಪು.
ಸ್ನೇಹಿತರೆ, ನಾವು ಇವಾಗ ಹೈದ್ರಾಬಾದ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇವಾಗ 6:30ಗೆ ಇಲ್ಲಿಂದ ಮತ್ತೆ ರಿಟರ್ನ್ ಬಸ್ ಇದೆ ಅಂತ, ಅದಕ್ಕೋಸ್ಕರ ಒಂದು ಗಂಟೆಲೆಲ್ಲ ನಾವು ಹೋಗಿ ಬರ್ಬೇಕಂತ ಪ್ಲಾನ್ ಹಾಕೊಂಡಿದ್ವಿ. ಈ ಒಂದು ಬಸ್ ಸ್ಟ್ಯಾಂಡ್ ನೋಡಿಬಿಟ್ಟು ದೇವರಾಜ ದೊಡ್ಡದಾದಂಥ ಒಂದು ಪರೇಶಾನ್ ಆಗಿಬಿಟ್ಟಾನು. ಬರೀ ಇವಾಗ ಹೊರಗಡೆ ಹೋಗೋಣ.
అయితే నీకు
మీకు రీల్స్ హైలైట్ కావాలంటే నాకు ఇంకొక 1000 రూపాయలు ఎక్స్ట్రా కట్టాలి.
ಕನ್ನಡ ಬರ್ತದೆ ಯಪ್ಪ, ಗೊತ್ತಾಗ್ಲಿಲ್ಲ ಅವಾಗೆ ಅಂದ.
కన్నా మంచి అదే.
కానీ
ಸ್ನೇಹಿತರೆ, ನಾವು ಇವಾಗ ಏನಿದೆ DJI ಏನಿದೆ ಓಸಮ್ ಮೊಬೈಲ್ನ 6 ತಗೊಂಡಿದೀವಿ.
ఇప్పుడు టోటల్ 23,000 400.
ಇದನ್ನ ಅನ್ಬಾಕ್ಸ್ ಮಾಡ್ತಾ ಇದೀವಿ ಇವಾಗ.
ఒక రెండు ఫోన్లు, అలాగ్ వీల్స్, ఇంకా
ನೋಡೋಣ ಎಲ್ಲಿಂದಪ್ಪ ಮಾಡೋದು. ಇದು ನಿಂದಕ್ಕೆ ಸರಿ ಸ್ವಲ್ಪ.
బ్లాక్ బ్యాగ్లో తీసుకుంటాం. బ్యాక్గ్రౌండ్.
బ్యాక్గ్రౌండ్ 8 by 12 ఉంది లెంత్ క్లాత్ 550.
ಕಾಣಂಗ ಸ್ನೇಹಿತರೆ ನೋಡಿ, ಇಲ್ಲಿದೆ ಪ್ರಾಡಕ್ಟ್.
చూడనా? ఏ గొడవ కంపెనీ ₹1000 దానిలో ఎక్కువ
ಸ್ವಲ್ಪ ಕಾಣಂಗ್ ಮಾಡು.
ఎవరు తయారీ చేయలేదు అది.
చూడనా పైసా.
అన్న.
ఇప్పుడు ఇవి రెండు కావాలన్నా.
ಯಾದಗಿರಿಯಿಂದ ಹೈದ್ರಾಬಾದ್ ಬಂದಿರೋದು ಇದ್ರಗೋಸ್ಕರನೇ.
ఓకే, ఇస్తానా?
ఇవి రెండు ఇష్యూస్ ఉన్నాయి. కొంచెం మంచిగా ఇవి మొత్తం స్క్రాచెస్ పడ్డాయి, అది ఇది నీట్గా లేదు.
ఇస్తా ఇస్తా.
పోయినాక అమ్మరకు.
మళ్ళీ తిడతారు మాకు పేరెంట్స్.
ఇస్తా ఇస్తా.
అంటే పేరెంట్స్ ఇంట్లో సెటప్ చేస్తున్నాను, సో పేరెంట్స్ చూస్తారు, క్యా ఏ పూరా స్క్రాచెస్ అట్లా ఇట్లా.
ಎಕ್ಕಡ್ಲಿ ಬಾ. ದೊಡ್ಡ ಬಸ್ ಸ್ಟ್ಯಾಂಡ್, ದೊಡ್ಡ ಬಸ್ ಸ್ಟ್ಯಾಂಡ್ ಅಂದೆ. ಇದು ಮೆಟ್ರೋ ಗಾಡಿನು, ಮೆಟ್ರೋ ಟ್ರೈನ್ ನೋಡು ಆ ಕಡೆ.
ಯಾಕಡೆ?
ಅಲ್ಲೇ ಅದ್ರ ಮ್ಯಾಗ ಬರ್ತದೆ.
ಅದ್ರ ಮ್ಯಾಲ.
ಹ್ಞೂ, ಅದ್ರ ಮ್ಯಾಗ ಮೆಟ್ರೋ ಬರ್ತದೆ. ಹೋಗ್ತಾನೆ. ಹಾಂ, ಹೋಯ್ತಪ್ಪ. ಹಾಂ.
ಏಳು ಸಾವಿರದಪ್ಪ ಅದು.
ಹಾಂ.
7,000.
ಸಣ್ಣದಿರ್ತಾವಂತ, ಜಗ್ಗಿರ್ತಾವ, 5 ನಿಮಿಷಕ್ಕೊಂದು ಬರ್ತಾವ.
ಅವ.
ಹ್ಞೂ, ಇನ್ನೊಂದು ಬರ್ತದೆ. ಯಾದಗಿರಿ ಬಸ್ ಎಲ್ಲಿಂದ್ರ ಅದು ಫಸ್ಟ್ ಕೇಳ್ಬೇಕಲೆ.
ಇವು ಎಷ್ಟು ಕೊಂಡು ಸಮೋಸ?
ಅವ 6 ರೂಪಾಯಿ 7 ರೂಪಾಯಿ ಬಂದವು. ಚಲೋ.
ಹ್ಞೂ.
ಹಾಂ.
ಹ್ಞೂ, ಚಲೋ.
ರಾತ್ರಿ 12 ಆತು ಯಾದಗಿರಿಗೆ ಹೋಗೋದು.
ಮತ್ತೆ ಒಂದು ನೋಡ್ತಪ್ಪ ಇಲ್ಲಿಗೆ.
ಇಲ್ಲ, ಟೈಮ್ ಇದ್ರೆ ನೋಡ್ಕೊಂಡ್ ಬರ್ತಿದ್ವಿ ಮ್ಯಾಗ ಹೋಗಿ.
ಟೈಮ್ ಇಲ್ಲ.
ಈಗ ಹೋಗಮ್ಮ.
ಹ್ಞೂ, ಗಾಡಿ ಹತ್ತ.
ಹಾಂ, ಹೋದ್ರು.
ಹ್ಞೂ.
ಹೋಯ್ತಿಲ್.
ಹ್ಞೂ.
ಹಾಂ.
ಹ್ಞೂ.
ಕೂಡು.
ಯಾಪ ಮಾತಾಡ್ತದೆ?
ಒಕಡೆ.
ಚೆಕ್.
ಅಚ್ಚಾ, ಇರ್ಲಕ್ ತಗೋ, ಹಿಂದಗಡೆ ರೋಡಿಗೆ ಒಕಡೆ ಬಂದು.
ಹ್ಞೂ.
ಒಂದು ತಿಂತೇನ? ಹಾಂ, ಅವ್ರಿಗಂತ ತಗೊಂಡ.
ಈ ಒಂದಾರ ಸುತ್ತಾರ, ಅದ್ರಾಗ ನಾನು ನಿಂತೀನಿ.
ಏನೋ ಅಲ್ಲಿ ವಾದ್ಮ್ಯಾಗಿಲ್ಲ ನೋಡಿ ನನಗೆ ಊರಾಗ. ಏನಂದ? ಬರೀ ಬ್ಯಾಗಿನ ಅದಲ್ಲ.
ಹಾಂ.
ಏನದ? ತೆಗಿ ತೆಗಿ. ಏನದ? ಏಲೇ, ಏನಿಲ್ಲ ಅಲ್ಲ ಅದ್ರಾಗ. ಇಲ್ಲಿ ಕಸಲಿ ಈಗ. ಏನದ?
ಹಾಂ, ತಡಕ್ ತಿಂದು ಇದು ಬಾಯಾಗಿಟ್ರೆ ಕರಿಗಿತ್ತು.
ಯಾವ್ದು?
ಇದು.
ಇದಾ?
ಹ್ಞೂ.
ಹ್ಞೂ. ನಮ್ಮ ಅವನ ಕೈಲಿ ಬೇಸಿಗೆಲ್ಲ ಕೊಯ್ದಂಗೆ ಅದನ್ನ ನಾಟಿ. ಇದೇನು ಪೂರ ತಿನ್ನೋದದ ಏನು?
ತಿನ್ನೋದು.
ನೀ ಕೇಳ್ಕೆ ಬರ್ತೀನಿ ಭಾವನಿ. ಹೌದು ಸರಿ. ಹಂಗೆ ಸುಳಿ ಸುತ್ತಿ ಏನು ತಿನ್ನೋದದೇನು?
ಏ, ಜಲ್ದಿ ಬರ್ರಿ.
ಆಯ್ತು ಆಯ್ತು, ಬಂದೆ. ಕಾನೆ ಕಾವು.
ಪೂರ ಎಲ್ಲ ತಿನ್ಬೇಕದು.
ಎಲ್ಲ ತಿನ್ಬೇಕಾ?
ಅದು ಕವರ್ ಕವರ್ ಏನಿಲ್ಲ ಅದು.
ಹಾಂ.
ಒಂದು ಅದು ಬ್ಯಾಳೆ ಮಾಡ್ತಾರ ನೋಡಿ ಹಂಗೆ ಅದು.
ಮಾಡ್ತಾರ, ನಾವು ಕವರೇ ಮಾಡಿವಿ ಅದ್ರ. ಅಯ್ ಸ್ನೇಹಿತರೆ, ಇದು ಪೂರ್ತಿ ತಿನ್ಬೇಕಂತ, ಪ್ಲಾಸ್ಟಿಕ್ ಥರ ಇರೋದು ಕೂಡ.
ಬರೀ ನಾರಾಯಣಪೇಟ್, ಯಾದಗಿರಿ, ಶಾಪುರ್, ಸುರ್ಪುರ್.
ಏನದು?
ಅದು ಪೂರ ಪ್ಲಾಸ್ಟಿಕ್ ಇದ್ದಂಗೆ ಅದಲ್ಲ.
ಹ್ಞೂ.
ನೋಡಮ್, ತಿಂದು ಅರ್ಧ ತಿನ್ನು. ಹ್ಞೂ, ಯಾ ಇದೇ ತಿಂತೇನೆ ನೀ.
ಹ್ಞೂ.
ಇರ್ತೇನೆ.
ಹಾಂ,
ಹ್ಞೂ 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 ಹ್ಞೂ.
ಇದು ಮುರಿಯೋ ಕುಂತದ.
ಹೆಂಗ?
ಚಂದ.
ಹಾಂ.
ಚಂದ.
ಪ್ಲಾಸ್ಟಿಕ್.
ನಾ ಪ್ಲಾಸ್ಟಿಕ್ ಮಾಡಿದ್ದು.
ಹಾಂ.
ಹ್ಞೂ.
ನಾನು ಇದು ಪ್ಲಾಸ್ಟಿಕ್ ಮಾಡಿ ನಾನು. 6:30 ಆಗ್ತಾ ಇದೆ. ಇಲ್ಲೇ ಇನ್ನೇನು ಕತ್ಲಾಗೋ ಸಮಯ. ಇವಾಗ ಇಲ್ಲಿಂದ 6:30ಯಿಂದ ಅಂತಂದರೆ ಇವಾಗ 12 ಗಂಟೆಗೆ ಇರುತ್ತೆ ರಾತ್ರಿಯಲ್ಲಿ. ಯಾದಗಿರಿಂದ ನಡ್ಕೊಂಡು ಕರ್ಕೊಂಡು ಹೋಗ್ಬೇಕು ನೀವು. ರಾತ್ರಿ ಬೆಳಗನ್ನ ನಡೆಸ್ಬೇಕಂತ ಮಾಡೀವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ ಅಲ್ವಾ? ನಮಸ್ಕಾರ, ಜೈ ಹಿಂದ್.